ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಜಯಪುರದಲ್ಲಿ ಇರುವಂಥ ಒಂದು ಶಾಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಶಾಪ್ ಹೆಸರು ವ್ಯಾಲ್ಯೂ ಅಂಡ್ ವರೈಟಿ. ಇಲ್ಲಿ ನಿಮಗೆ ಈ ಶಾಪ್ ಮೊದಲು ಎಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸಿದ್ದೇಶ್ವರ ಗುಡಿಯಿಂದ ನೇರವಾಗಿ ಹೋದರೆ ಅಲ್ಲಿ ನಿಮಗೆ ಪೆಟ್ರೋಲ್ ಬಂಕ್ ಕಾಣಿಸುತ್ತೆ. ಅದರ ಎದುರುಗಡೆನೇ ಈ ಶಾಪ್ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಇದ್ರ ಲಿಂಕನ್ನು ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿಬಿಡಿ. ಇಲ್ಲಿ ಎಲ್ಲ ಥರ ಬ್ರ್ಯಾಂಡೆಡ್ ಬಟ್ಟೆಗಳು ಸಹ ನಿಮಗೆ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿಬಿಡಿ. ಅಂದರೆ ಚಿಕ್ಕ ಮಟ್ಟಿಗೆ ಮಕ್ಕಳ ಬಟ್ಟೆಗಳು ಸಹ ಸಿಗುತ್ತೆ, ದೊಡ್ಡವ್ರ ಬಟ್ಟೆಗಳು ಸಿಗುತ್ತೆ, ಮಕ್ಕಳಿಗೆ ಕೂಡ ಆಟಿಕೆ ಸಾಮಾನುಗಳು ಸಹ ಇಲ್ಲಿ ಸಿಗುತ್ತೆ. ಮನೆಗೆ ಬೇಕಾದಂಥ ಪಾತ್ರೆಗಳು ಸಹ ಇಲ್ಲೇ ಅವೈಲೇಬಲ್ ಇದೆ. ಹಾಗೆ ಆಮೇಲೆ ಬಾಗಿಲಿಗೆ ಬೇಕಾದಂಥ ಕರ್ಟನ್ಗಳಾಗಿರ್ಬೋದು, ದಿಂಬು ಕವರ್ಗಳಾಗಿರ್ಬೋದು, ಬ್ಯಾಗ್ಗಳು, ಆಮೇಲೆ ಚಪ್ಪಲಿಗಳು, ಆಮೇಲೆ ಬೂಟುಗಳು ಮತ್ತು ಸನ್ ಗ್ಲಾಸ್ಗಳು ಕೂಡ ಇಲ್ಲಿ ಸಿಗ್ತವೆ ಅಂತ ಹೇಳ್ಬೋದು. ಲೇಡೀಸ್ ನೈಟೀಸ್ ಕೂಡ ಒಳ್ಳೊಳ್ಳೆ ಕ್ವಾಲಿಟಿನಲ್ಲಿ ಇಲ್ಲಿ ಅವೈಲೇಬಲ್ ಇದೆ. ಮತ್ತು ಯಾರಿಗಾದ್ರೂ ನೀವು ಗಿಫ್ಟ್ ಏನಾದರೂ ತೊಗೋಬೇಕಾದ ಆಗಿದ್ದರೆ ಇಲ್ಲೇ ಪರ್ಚೇಸ್ ಮಾಡಿಬಿಡಿ. ಆಮೇಲೆ ಟೀ ಶರ್ಟ್ಗಳು ಸಹ ಸಿಗುತ್ತೆ. ಕಾಲೇಜ್ಗೆ ಹೋಗುವಂಥ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಒಳ್ಳೊಳ್ಳೆ ವೆರೈಟಿ ಆಫ್ ಡ್ರೆಸ್ಸಸ್ ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಜೆಂಟ್ಸಿಗೂ ಕೂಡ ರೆಡಿಮೇಡ್ ಪ್ಯಾಂಟ್ ಶರ್ಟ್ಗಳು ಸಹ ಇಲ್ಲೇ ಇವೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಟಿ ಹಾಗೂ ಫಂಕ್ಷನ್ಗಳಿಗೆ ಬೇಕಾದಂಥ ವಸ್ತುಗಳು ಸಹ ಇಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ಬರ್ತ್ಡೇ ಪಾರ್ಟಿಗೂ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಥವಾ ಯಾವುದೇ ಥರದ ಒಳ್ಳೊಳ್ಳೆ ಸೀರೆಗಳು ಸಹ ಇಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಎಲ್ಲ ಸ್ವೆಟ್ರ್ ಆಗಿರ್ಬೋದು, ಎಲ್ಲ ಥರ ವೆರೈಟಿ ವೆರೈಟಿ ಆಫ್ ವಸ್ತುಗಳು ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ. ಒಂದ್ಸರಿ ಈ ಅಂಗಡಿಗೆ ವಿಸಿಟ್ ಮಾಡಿಬಿಡಿ. ತುಂಬ ಬ್ರ್ಯಾಂಡೆಡ್ ಕ್ವಾಲಿಟಿನಲ್ಲಿ ಇಲ್ಲಿ ಇವೆ. ಆಮೇಲೆ ನೈಟ್ ಪ್ಯಾಂಟ್ಗಳಾಗಿರ್ಬೋದು, ಚಿಕ್ಕ ಮಕ್ಕಳ ಬಟ್ಟೆಗಳಾಗಿರ್ಬೋದು, ಎಲ್ಲನೂ ಇದೇ ಅಂಗಡಿಯಲ್ಲಿ. ಇಂಥದ್ದಿಲ್ಲ ಅನ್ನಲ್ಲ, ಎಲ್ಲ ಇದೇ ಅಂಗಡಿನಲ್ಲಿ ಒಂದ್ಸರಿ ಹೋದರೆ ಎಲ್ಲ ನೀವು ಶಾಪಿಂಗ್ ಮಾಡಿ ಬರ್ಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ವಿಡಿಯೋದಲ್ಲಿ. ತುಂಬ ದೊಡ್ಡದಾಗಿರುವಂಥ ಒಂದು ಶಾಪ್ ಇದೆ ಇದು. ಜೆಂಟ್ಸಿಗೆ ಬೇಕಾದಂಥ ಬೆಲ್ಟ್ ಆಗಿರ್ಬೋದು, ಟೈಗಳಾಗಿರ್ಬೋದು, ಶೇರ್ವಾನಿಗಳಾಗಿರ್ಬೋದು, ಡಿಯೋ ಸ್ಪ್ರೇಗಳು ಸಹ ಇಲ್ಲೇ ಅವೈಲೇಬಲ್ ಇದೆ, ಕೊಂಡ್ಕೋಬೋದು. ಆಮೇಲೆ ಲೇಡೀಸ್ಗೆ ಬೇಕಾದಂಥ ಲಿಪ್ಸ್ಟಿಕ್ಗಳಾಗಿರ್ಬೋದು, ಐಬ್ರೋ ಪೆನ್ಸಿಲ್ಸ್ಗಳಾಗಿರ್ಬೋದು ಅಥವಾ ಎಲ್ಲ ಥರ ಕಾಸ್ಮೆಟಿಕ್ಸ್ಗಳು ಆಗಿರ್ಬೋದು, ಇಲ್ಲೇ ಸಿಗ್ತವೆ ಅಂತ ಹೇಳ್ಬೋದು. ಒಂದ್ಸರಿ ಪರ್ಚೇಸ್ ಮಾಡಿಬಿಡಿ. ಕಾಲೇಜ್ಗೆ ಹೋಗೋ ಹುಡುಗಿಯರಿಗೆ ಇಲ್ಲಿ ಬ್ಯಾಗ್ಗಳು ಸಹ ಸಿಗುತ್ತೆ. ಆಮೇಲೆ ಟಿಫಿನ್ ಬಾಕ್ಸ್ಗಳು ಸಹ, ಡಿಫ್ರೆಂಟ್ ಟೈಪ್ಸ್ ಆಫ್ ಟಿಫಿನ್ ಬಾಕ್ಸ್ಗಳು ಸಹ ಇಲ್ಲೇ ಸಿಗ್ತವೆ ಅಂತ ಹೇಳ್ಬೋದು. ಆಮೇಲೆ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇಲ್ಲಿ ಕವರ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಕೆಲವು ಕೆಲವು ಐಟಮ್ಸ್ನ ಇಲ್ಲಿ ತೋರ್ಸೋಕ್ಕಾಗಿಲ್ಲ. ಆಮೇಲೆ ಕಿಚನ್ಗೆ ಬೇಕಾದಂಥ ಐಟಮ್ಸ್ಗಳಾಗಿರ್ಬೋದು, ಆಮೇಲೆ ನಿಮ್ಮ ಹಾಲಿಗೆ ಡೆಕೋರೇಷನ್ಸ್ ಆಗುವಂಥ ಸಾಮಾನುಗಳಾಗಿರ್ಬೋದು, ಎಲ್ಲ ಥರ ಸೆಕ್ಷನ್ಸ್ಗಳು, ಬೇರೆ ಬೇರೆ ಸೆಕ್ಷನ್ಸ್ಗಳು ಇಲ್ಲಿ ಇರೋದನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ಜಾಸ್ತಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕವರ್ ಮಾಡೋಕೆ ನೋಡ್ತಾ ಇದ್ದೀನಿ. ಆದರೂ ಕೆಲವೊಂದು ವಸ್ತುಗಳನ್ನ ಇಲ್ಲಿ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಮೂರು ನಾಲ್ಕು ಒಂದು 10 ಸೆಕ್ಷನ್ಸ್ ಏನೋ ಇದರಲ್ಲಿ ಬರುತ್ತವೆ. ಅವೆಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಇಲ್ಲಿ ನಿಮ್ಮ ಸ್ವೆಟ್ರ್ ಕೂಡ ಅವೈಲೇಬಲ್ ಇದೆ, ನೀವು ತಗೋಬಹುದು. ಆಮೇಲೆ ಮದ್ವೆಗೆ ಬೇಕಾದಂಥ ಎಲ್ಲ ಥರ ಜೆಂಟ್ಸಿಗೆ ಆಗ ಅಥವಾ ಲೇಡೀಸ್ಗೂ ಆಗ್ಬೋದು, ಎಲ್ಲ ಥರ ಬಟ್ಟೆಗಳನ್ನು ಇಲ್ಲಿ ನೀವು ಪರ್ಚೇಸನ್ನು ಮಾಡಬಹುದು. ಲೇಡೀಸ್ಗೆ ಬೇಕಾದಂಥ ಲಂಗ ದಾವಣಿಗಳು ಸಹ ಇಲ್ಲೇ ಸಿಗುತ್ತವೆ. ಆಮೇಲೆ ಮದುವೆಗೆ ಬೇಕಾದಂಥ ಲಂಗ ದಾವಣಿಗಳು ಗ್ರ್ಯಾಂಡ್ ಆಗಿರುವಂಥ ಅಥವಾ ಸಿಂಪಲ್ ಆಗಿರುವಂಥ, ಆಮೇಲೆ ಕಾಟನ್ ಬಟ್ಟೆಗಳಾಗಿರ್ಬೋದು, ಪಾಲಿಸ್ಟರ್ ಬಟ್ಟೆಗಳಾಗಿರ್ಬೋದು, ಡಿಫ್ರೆಂಟ್ ಟೈಪ್ ಆಫ್ ಕ್ವಾಲಿಟಿನಲ್ಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಾಲಿಟೀಸು ಕೂಡ ಇಲ್ಲಿ ಅವೈಲೇಬಲ್ ಇದೆ. ನೀವು ತೊಗೋಬೋದು. ಯಾವ್ದು ಬೇಕಾ ಬ್ರ್ಯಾಂಡದ್ದು ಬೇಕೋ ಆ ಬ್ರ್ಯಾಂಡದ್ದು ನೀವು ತೊಗೋಬೋದು. ಕ್ವಾಲಿಟಿ ವೈಸು ಕೂಡ ತುಂಬಾ ಚೆನ್ನಾಗಿವೆ, ಪ್ರೈಸ್ ವೈಸೂ ತುಂಬ ಚೆನ್ನಾಗಿವೆ ಅಂತ ಹೇಳ್ಬೋದು. ನಿಮಗೆಲ್ಲ ಸೈಜ್ ಎಲ್ಲ ಸೈಜ್ನಲ್ಲೂ ಕೂಡ ಬಟ್ಟೆಗಳು ಇಲ್ಲಿ ಅವೈಲೇಬಲ್ ಇದೆ. ಅಂದರೆ M size, L size, XL, XXL ಯಾವ್ದು ಬೇಕೋ ಅದನ್ನು ನೀವು ಇಲ್ಲಿ ತೊಗೋಬೋದು. ನೀವು ಟ್ರಾವೆಲಿಂಗ್ ಹೋಗಬೇಕಾದ್ರೆ ಬೇಕಾದಂಥ ಬ್ಯಾಗ್ಗಳು ಸಹ ಇಲ್ಲಿ ಅವೈಲೇಬಲ್ ಇದೆ, ಪರ್ಚೇಸು ಮಾಡ್ಬೋದು. ಚಿಕ್ಕ ಚಿಕ್ಕ ಪರ್ಸ್ಗಳು ಕೂಡ ಇಲ್ಲೇ ಅವೈಲೇಬಲ್ ಇದೆ. ಬ್ಯಾಗ್ಗಳು ಸಹ ಟ್ರಾವೆಲ್ ಫ್ರೆಂಡ್ಲಿ ಆಗಿರುವಂಥ ಬ್ಯಾಗ್ಗಳು ಸಹ ಇಲ್ಲಿ ಅವೈಲೇಬಲ್ ಇದೆ, ಇಲ್ಲಿ ಪರ್ಚೇಸನ್ನು ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಬೇಕಾದಂಥ ತೊಟ್ಟಿಲುಗಳಾಗಿರ್ಬೋದು ಅಥವಾ ಟ್ರಾಲಿಗಳಾಗಿರ್ಬೋದು ಇಲ್ಲೇ ಸಿಗ್ತವೆ. ಆಮೇಲೆ ಎಲ್ಲ ಹಬ್ಬ ಹರಿದಿನಗಳಿಗಾಗಿ ಈ ಅಂಗಡಿನಲ್ಲೇ ನೀವೇ ಬಟ್ಟೆಗಳನ್ನು ಪರ್ಚೇಸ್ ಮಾಡಿಬಿಡಿ. ಯಾಕಂದರೆ ಒಂದು ರೀಸ್ನೇಬಲ್ ರೇಟ್ನಲ್ಲಿ ನಿಮಗೆ ಇಲ್ಲಿ ನಿಮ್ಮ ಬಟ್ಟೆಗಳು ಸಿಗುತ್ತವೆ. ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನ್ನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇದೇ ಥರ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾನೆ ಇರಿ. ಹಾಗೆ ಹೊಸ ವಿಡಿಯೋಗಳಿಗೆ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬಾರ್ದು. ಈ ಶಾಪ್ ಎಲ್ಲಿ ಬರುತ್ತೆ ಅಂತ ನಾನು ಫುಲ್ ಇನ್ಫಾರ್ಮೇಷನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲೇ ಒಂದ್ಸಲ ನೋಡಿಬಿಡಿ.
For more updates, subscribe to our channel, click the show links and enjoy watching the videos.